ಏನಕ್ಕೆ ನೋಡ್ಬೇಕು ಅಂದಿದ್ದು?
ಅಯ್ಯೋ, ನನಗಲ್ಲ, ನಮ್ಮಮ್ಮಂಗೆ ಡಾಕ್ಟರ್ ನೋಡ್ಬೇಕಂತೆ, ಕರ್ಕೊಂಬರಕ್ ಹೇಳಿದ್ರು.
ಅದೇ ಏನಕ್ಕೆ?
ಅದ್ ನನಗ್ ಗೊತ್ತಿಲ್ಲ.
ಒಂದ್ ವೇಳೆ ಇವಳು ನನ್ನ ಮಗಳು ಮದುವೆ ಮಾಡ್ಕೋತೀಯ ಅಂತ ಕೇಳಕ್ಕಿರ್ಬೇಕು.
ಒಂದ್ ವೇಳೆ ಇರ್ಬೋದು.
ಆಗ ನಾನು ಮದ್ವೆ ಆಗ್ಬೇಕಾ?
ಹೌದು.
ಈ ಮಾಯ ವಿನೋದಿನಿ ಯಾಕೆ ಒಂದೊಂದ್ಸಲ ಒಂದೊಂಥರ ಆಡ್ತಾಳೆ? ನಿನಗೇನು ಹುಚ್ಚ? ನನ್ನ ಮುಖ ನೋಡಿ ಇಷ್ಟ ಇಲ್ಲ ಅಂತ ಹೇಳಿದ್ದು ಇಷ್ಟು ಬೇಗ ಮರ್ತೋಯ್ತಾ?
ಡಾಕ್ಟರ್ದು ಡಾಕ್ಟರ್ ಅಮ್ಮಂದು ಮುಖ ನೋಡೋಕೆ ಯೋಗ್ಯತೆ ಇಲ್ದಿರೋಳು ನನಗ್ ಹೇಳಿದ್ದನ್ನ ಮರ್ತಿದೀರಾ?
ಓ, ಅದು ಸರಿ. ಈಗ ಯೋಗ್ಯತೆ ಎಲ್ಲ ಬಂತ?
ಬಂದಿರ್ಬೇಕನ್ಸುತ್ತೆ. ಸಾರಿ, ಡಾಕ್ಟರ್ನ ಸೋಲ್ಸಿದ್ದಕ್ಕೆ ಸಾರಿ.
ಯಾಕೆ ನಿನಗಿಷ್ಟೊಂದು ಹಠ? ಹಾ?
ನಾನೊಂದ್ ಹೆಣ್ಣಲ್ವಾ, ಸ್ವಲ್ಪನಾದ್ರೂ ಹಠ ಇರ್ಬೇಕಲ್ವಾ? ಅಷ್ಟೇ ಅಲ್ಲ, ನಾನ್ ವಿಮೆನ್ಸ್ ಕ್ಲಬ್ ಮೆಂಬರ್ ಕೂಡ.
ಅಯ್ಯೋ,
ಯಾವ ಅಯ್ಯೋನೂ ಇಲ್ಲ. ಡಾಕ್ಟರ್ ಯಾವಾಗ ಬರ್ತೀರಾ ಅಮ್ಮನ್ ನೋಡಕ್ಕೆ?
ಅಪ್ಪ ಅಮ್ಮನ್ನ ನಾಳೆ ನೋಡೋಣ. ಇವತ್ತು ಟೈಮ್ ಚೆನ್ನಾಗಿಲ್ಲ, ಒಳ್ಳೆ ಕೆಲ್ಸಕ್ಕೆ ಹೋಗ್ಬಾರ್ದು.
ನಾಳೆ ಎಷ್ಟೊತ್ತಿಗೆ?
ಈ ಟೈಮಿಗೆ ಇಲ್ಲಿಗೆ ಬಂದ್ರೆ ಸಾಕು, ಜೊತೆಲೇ ಹೋಗೋಣ.
ಹ್ಮ್
ಇವತ್ತಿಂದ ನಾನು ಅನ್ಕೋಬೋದಾ ಮಾಯಾ ನನ್ನೋಳು ಮಾತ್ರ ಅಂತ?
ಹ್ಮ್
ಒಂದು ಮುತ್ಕೊಡ್ಲ?
ಇವತ್ತಾ?
ಹ್ಮ್.
ಇವತ್ತು ಟೈಮ್ ಸರಿಯಿಲ್ಲ ಅಲ್ಲ?
ಇನ್ನೂ ನಿಂತ್ಕೊಂಡು ಪ್ರಶ್ನೆ ಬೇರೆ ಕೇಳು ನಿನಗೆ.
ಆ, ಅಯ್ಯೋ!
ಯಾರು? ಯಾರದು? ಸರೋಜಿನಿ? ಗೋಪಿ? ಸರೋಜಿನಿ? ಗೋಪಿ?
ಅಮ್ಮ, ನಾನ್ ರವಿ, ಬಾಲಣ್ಣವ್ರ ಮಗ ರವಿ.
ಗೊತ್ತು. ಏನ್ ಈ ಟೈಮಲ್ಲಿ ಇಲ್ಲಿ?
ಅಪ್ಪ ಹೇಳಿದ್ರು ಈ ಪೇಪರ್ಸ್ಗಳಲ್ಲಿ ಸೈನ್ ಮಾಡಿಸ್ಕೊಂಡ್ ಬಾ ಅಂತ.
ಬಾಲಣ್ಣ ಎಲ್ಲಿ?
ಮನೇಲಿದ್ದಾರೆ.
ಏನ್ ಪೇಪರ್ಸ್ ಇದು?
ನನಗೆ ಗೊತ್ತಿಲ್ಲ. ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಬೇಗ ಸೈನ್ ಮಾಡ್ಕೊಡು.
ಏಯ್ ಏಯ್, ಎಲ್ಲಿಗೆ ಕೊಡ್ತಿದ್ಯಾ? ಏಯ್ ನಿಲ್ಲೋ. ಏಯ್ ಬಾ ಇಲ್ಲಿ, ಬಾ. ಸೈನ್ ಸೈನ್ ಹಾಕ್ತೀಯಾ ಇಲ್ವೋ? ಏಯ್ ಏಯ್ ಏಯ್, ಸೈನ್ ಹಾಕು. ಏಯ್ ಸೈನ್ ಮಾಡ್ತೀಯೋ ಇಲ್ವೋ? ಹೈ, ಸೈನ್ ಮಾಡೋ. ಇಟ್ಕೊಳ್ರೋ, ಕೊಡೋ ಇಲ್ಲಿ. ಸೈನ್ ಮಾಡಲ್ವಾ? ಆ ಸಾಯಿ
ಏನು ಮಾಡ್ಬೇಡ, ನನ್ನೇನು ಮಾಡ್ಬೇಡ. ನಾನು ಸೈನ್ ಮಾಡ್ತೀನಿ, ನಾನು ಸೈನ್ ಮಾಡ್ತೀನಿ.
ತಗೋ, ಸೈನ್ ಮಾಡು ಬೇಗ. ಹ್ಮ್, ಮಾಡು ಬೇಗ. ಹ್ಮ್,
ಬೇಡ ಬೇಡ ಬೇಡ, ಏನು ಮಾಡ್ಬೇಡ, ನನ್ಗೇನು ಮಾಡ್ಬೇಡ, ಬೇಡ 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 ಬೇಡ.
ಏಯ್.
ರೆಡಿ, ಹೋಗೋಣವಾ?
ಓ, ಹೋಗೋಣ.
ಏನೆಲ್ರೂ ಇಲ್ಲಿ? ಅಮ್ಮ ಎಲ್ಲಿ?
ಅಮ್ಮನ ಆರೋಗ್ಯ ಸರಿ ಇಲ್ಲ, ತುಂಬಾ ಸೀರಿಯಸ್ ಆಗಿದ್ದಾರೆ.
ಏನು?
ನಿಲ್ಲಿ ಪ್ಲೀಸ್, ಈಗ ಅಮ್ಮನ್ ನೋಡಕ್ಕೂ ಯಾರಿಗೂ ಬಿಡಂಗಿಲ್ಲ.
ಇಲ್ಲ, ನಾನ್ ನೋಡ್ಲೇಬೇಕು.
ಡಾಕ್ಟರ್ ಹೇಳಿದ್ದಾರೆ ಪೇಷಂಟ್ ಹತ್ರ ಯಾರನ್ನೂ ಬಿಡ್ಬೇಡ ಅಂತ.
ಸಾರಿ, ನಾನು ಒಬ್ಬ ಡಾಕ್ಟರ್. ಬಾ.
ಆ ಕಡೆ. ಅಮ್ಮ, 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 ಅಮ್ಮ.
ಇದೆಲ್ಲ ಸುಮ್ಮನೆ ಹಾಕಿದ್ದಾರೆ. ಮಾಯಾ, ಅಮ್ಮನ್ನ ಬೇಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಸ್ವಲ್ಪನೂ ಲೇಟ್ ಮಾಡೋ ಹಾಗಿಲ್ಲ.
ಎಲ್ಲಿಗೆ ಫೋನ್ ಮಾಡ್ತಿದ್ದೀರಾ?
ಯಾವುದಾದ್ರೂ ಒಂದು ಹಾಸ್ಪಿಟ್ಲಿಗೆ ಫೋನ್ ಮಾಡಿ ಆಂಬುಲೆನ್ಸ್ ಕರೆಸಿ ಇವರನ್ನ ಅಡ್ಮಿಟ್ ಮಾಡೋಕೆ.
ಅದಕ್ಕೋಸ್ಕರ ನಾವಿಲ್ಲಿದ್ದೀವಲ್ವಾ?
ಹಾಗಾದ್ರೆ ನೀವೇ ಮಾಡಿ, ಟೈಮ್ ವೇಸ್ಟ್ ಆಗಬಾರ್ದು ಅಷ್ಟೇ.
ಅವ್ರನ್ನ ಈಗ ಅಡ್ಮಿಟ್ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ ಅಂತ ಡಾಕ್ಟರ್ ಹೇಳ್ಬಿಟ್ಟು ಹೋದ್ರು.
ಇಲ್ಲ, ಯಾವ ಡಾಕ್ಟ್ರು ಹಾಗೆ ಹೇಳಲ್ಲ. ಅವ್ರನ್ನ ನಾನು ಅಡ್ಮಿಟ್ ಮಾಡ್ತೀನಿ, ಅದು ನನ್ನ ಡ್ಯೂಟಿ.
ಹೌದಾ?
ಯಾಕೆ ಈ ಥರ ಎಲ್ಲ ಮಾಡ್ತಾ ಇದ್ದೀರಾ? She is very serious. ನಾನು ಫೋನ್ ಮಾಡಬೇಕು.
ಏಯ್, ಸಾಯ್ ನನ್ನ ಮಗನೇ, ನೀನು ಸಾಯ್.
ಏಯ್, ಏನ್ ಮಾಡ್ತಿದ್ದೀರಾ? ಯಾರ್ ನೀವೆಲ್ಲ? ಬಿಡಿ, ಬಿಡು.
ಮಾಯಾ.
ನೀನು ಹೋಗು.
ನೋ! ಏಯ್, ಸ್ಟಾಪ್ it! ಬಿಡು!
ಮಾಯಾ, ನೀನು
ನೋ, ಏನಿದು? ಏನಿದೆಲ್ಲ? ನೀವ್ ಯಾಕೆ ಸುಮ್ನೆ ನೋಡ್ತಿದ್ದೀರಾ? ಅವ್ನು ಅಲ್ಲಿ ಮಲ್ಕೊಂಡಿಲ್ವಾ?
ಅವನ್ನ ಹಿಡ್ಕೊಂಡು ಸ್ಟೇಷನ್ ಕರ್ಕೊಂಬನ್ನಿ.
ಬಿಡಿ, ಬಿಡಿ!
ನಾನೇನ್ ಮಾಡ್ದೆ? ಏಯ್ ಬಿಡಿ, ನನ್ನ ಯಾಕೆ ಹಿಡ್ಕೊಂಡು ಹೋಗ್ತಾ ಇದ್ದೀರಾ?
ಅವ್ರನ್ನ ಯಾಕೆ ಇಟ್ಕೊಂಡಿದ್ದೀರಾ? ಬಿಡಿ, ಅವ್ರೇನು ಮಾಡಿಲ್ಲ.
ಬಿಡಿ, ನನ್ನ ಬಿಡಿ, ನಾನಲ್ಲ, ಬಿಡಿ.
ಬಿಡಿ! ಏನಿದು? ನೀವು ತಪ್ಪಾಗಿರೋ ವ್ಯಕ್ತಿನ ಕರ್ಕೊಂಡು ಹೋಗ್ತಿದ್ದೀರಾ. ಅವ್ರು ನನ್ ಜೊತೆ ಬಂದವರು.
ನನ್ನ ನನ್ನನ್ನು ಯಾಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಕರ್ಕೊಂಡು ಹೋಗ್ಬೇಡಿ, ನಾನ್ ಹೇಳೋದನ್ ಕೇಳಿ ಪ್ಲೀಸ್.
ಬಿಡಿ ಬಿಡಿ, ಯಾಕೆ ಈ ತರ ಮಾಡ್ತಾ ಇದ್ದೀರಾ? ಬಿಡಿ. ನನ್ ಏನಿದು?
ಸರ್, ಸರ್ ಪ್ಲೀಸ್ ಅವ್ರನ್ನ ಬಿಡಕ್ ಹೇಳಿ. ಅವ್ರು ನನ್ ಜೊತೆ ಬಂದವರು.
ಪ್ಲೀಸ್ ಬಿಡಿ.
Sir please.
ನಾನಲ್ಲ, ಬಿಡಿ. ಮಾಯಾ, ಇವರೆಲ್ಲರೂ ಮೋಸ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಸೇರ್ಕೊಂಡು ನಿಮ್ಮಮ್ಮನ ಕೊಲ್ಬೇಕು ಅನ್ಕೊಂಡಿದ್ದಾರೆ. ಆದಷ್ಟು ಬೇಗ ಅವ್ರನ್ನ ಹಾಸ್ಪಿಟಲ್ಗೆ ಸೇರಿಸಿಲ್ಲ ಅಂದ್ರೆ ಅವ್ರು ಜೀವಂತವಾಗಿರಲ್ಲ. Maya, this is a clean murder attempt. She is a very serious.
Inspector, ಅಲ್ಲಿ ಮಲ್ಗಿರೋದು ನನ್ ತಾಯಿ. ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು. ಅದಕ್ಕೆ ನೀವು ನನಗ್ ಸಹಾಯ ಮಾಡ್ಬೇಕು.
ವಸುಂಧರ ದೇವಿ ನಿಮ್ಮ ತಾಯಿ ಅಂತ ನಿನಗೆ ಯಾರು ಹೇಳಿದ್ದು?
ಇನ್ಸ್ಪೆಕ್ಟರ್, ವಸುಂಧರಮ್ಮ ಈ ಪರಿಸ್ಥಿತಿಗೆ ಬರೋ ಕಾರಣ ಇವಳೆ. ಆ ಅಮ್ಮನ್ಗೆ ಅಕ್ರಮವಾಗಿ ಹುಟ್ಟಿರೋ ಮಗು ಅಂತ ಹೇಳ್ಕೊಂಡು ನಿರಂತರವಾಗಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ಲು.
ಪ್ರೋಗ್ರಾಮ್ ನಡೆಯೋ ಜಾಗದಲ್ಲಿ ಅವಳಿಗೆ ತೊಂದರೆ ಕೊಟ್ಲು ಅಂತ ಇವಳ ಮೇಲೆ ಪೊಲೀಸ್ ಕೇಸು ಇದೆ.
ಸುಳ್ಳು ಹೇಳ್ತಿದ್ದಾರೆ, ಹಸಿ ಸುಳ್ಳು.
ಇನ್ಸ್ಪೆಕ್ಟರ್ ಸರ್, ಇವರೇ ಇವಳಿಗೆ ಲೋಕಲ್ ಗಾರ್ಡಿಯನ್. ಎಲ್ಲ ಸತ್ಯ ಗೊತ್ತಿರೋರೊಬ್ರು.
ಅಂಕಲ್ ಹೇಳಿ, ಅಂಕಲ್ ಹೇಳಿ, ಅಂಕಲ್. ಅಂಕಲ್, ಅಂಕಲ್, ನನ್ನಮ್ಮ.
ಕ್ಷಮಿಸಿ ಇನ್ಸ್ಪೆಕ್ಟರ್, ಇವರೇ ಇವಳಿಗೆ ವಸುಂಧರ ದೇವಿ ನಿಮ್ ತಾಯಿ ಅಂತ ಸುಳ್ಳು ಹೇಳಿದ್ದು.
ಇವರನ್ನ ಮದುವೆ ಆಗೋಕ್ಕಿಂತ ಮುಂಚೆ ಇವ್ರ ಹೆಂಡತಿಗೆ ಅಕ್ರಮವಾಗಿ ಹುಟ್ಟಿರೋ ಮಗು ಇದು. ಸ್ವಂತ ಹೆಂಡತಿಗೆ ಗೊತ್ತಾಗದೆ ರಹಸ್ಯವಾಗಿ ಬೆಳೆಸಿದ್ದಾರೆ ಇವಳನ್ನ.
ಅಂಕಲ್, ಅಂಕಲ್, ನೀವು ಕೂಡ ಇವ್ರ ಜೊತೆ ಸೇರ್ಕೊಂಡ್ರ?
ಛೇ, ಏನಮ್ಮ ನೀನ್ ಮಾಡ್ತಿರೋದು? ಇವರೆಲ್ಲ ವಸುಂಧರಮ್ಮಗೆ ತುಂಬಾ ಬೇಕಾದವರು. ಇವ್ರು ಹೇಳೋದೆಲ್ಲ ಸರಿನೇ ಇರುತ್ತೆ. ಇಲ್ಲ ಅನ್ನೋಕ್ಕೆ ನಿನ್ನ ಹತ್ರ ಸಾಕ್ಷಿ ಇದೆಯಾ ಮಗಳು ಅನ್ನೋದಕ್ಕೆ?
ಇದೆ ಇದೆ. ಅಮ್ಮ, ನಾನೇನ್ ಮಾಡ್ಲಿ ಅಮ್ಮ, ನಾನೇನ್ ಏನ್ ಮಾಡ್ಲಿ ಅಮ್ಮ?
ಎದ್ದೇಳು, ಎದ್ದೇಳು ಮೇಲೆ, ಎದ್ದೇಳು ಅಂತ ಹೇಳ್ತಿಲ್ವಾ?
ಬಿಡು, ಬಿಡು,
ವಾ, ನಡಿಯೋ.
ಬಿಡು, ಬಿಡು,
ಏಯ್, ನಡಿ, ಬಾಗಿಲು ತೆಗಿಯೋ. ನಡಿ, ನಡಿಯ, ಬಾ ಬಾ ಬಿಡು ಬಿಡು.
ಬಿಡು, ಬಿಡು.
ನೋಡಮ್ಮ, ಸುಮ್ಮನೆ ಗಲಾಟೆ ಮಾಡ್ಬೇಡ, ಹೇಳ್ದಂಗೆ ಕೇಳು. ಆದಷ್ಟು ಬೇಗ ಇಲ್ಲಿಂದ ಹೊರಡು, ಹೋದ್ರೆ ಒಳ್ಳೇದು.
ಅರ್ಥ ಆಯ್ತು, ಎಲ್ಲ ಅರ್ಥ ಆಯ್ತು.
I say you get out.
ನಾನು ಹೋಗ್ತೀನಿ, ಹೋಗ್ ವಾಪಸ್ ಬರ್ತೀನಿ. ಅಷ್ಟ್ರಲ್ಲಿ ನಮ್ಮಮ್ಮಂಗೇನಾದ್ರೂ ಒಂದಾದ್ರೆ ನಿಮಗ್ ಗೊತ್ತಲ್ಲ ಈ ಮಾಯ ಬಗ್ಗೆ.